Bhaskar YouTube ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಶ್ರೀ ಜೈ ಮಾರುತಿ ಆಟೋ ಮಾಲೀಕ ಮತ್ತು ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಸಂಘದ ವತಿಯಿಂದ ನಾಲ್ಕನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ತಿಪಟೂರಿನ ಇಂಡಿಸ್ಕೆರೆ ಗೇಟ್ ಕೈಗಾರಿಕಾ ಪ್ರದೇಶದ ಬಳಿ ಇರುವ ಜಾಕಿ ಮತ್ತು ವೇರ್ವೆಲ್ ಗಾರ್ಮೆಂಟ್ಸ್ನ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಸತ್ಯಕುಮಾರ್ ರಿಲೀಫ್ ಫೌಂಡೇಶನ್ ಅಧ್ಯಕ್ಷರು, ಕುಮಾರ್ ಆಸ್ಪತ್ರೆಯ ವೈದ್ಯರಾದ ಕಲ್ಪತರು ರತ್ನ ಡಾಕ್ಟರ್ ಜಿಎಸ್ ಶ್ರೀಧರ್ ಧ್ವಜಾರೋಹಣ ಮಾಡಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ಮಾತನಾಡಿ, ಕನ್ನಡ ನಾಡು ನುಡಿ ಜಲ ಭಾಷೆ ಉಳಿಯಬೇಕಾದರೆ ನಾವು ಸಂಪೂರ್ಣವಾಗಿ ಕನ್ನಡವನ್ನು ಬಳಸಿದಾಗ ಮಾತ್ರ ಸಾಧ್ಯ ಎಂದರು. ನಂತರ ವೇದಿಕೆಯಲ್ಲಿ ಮಾತನಾಡಿದ ನಗರಸಭೆ ಮಾಜಿ ಅಧ್ಯಕ್ಷರಾದ ಮೇಘಶ್ರೀ ಸುಜಿತ್ ಭೂಷಣ್ ರವರು ಮಾತನಾಡಿ, ಆಟೋ ಚಾಲಕರು ಈ ನಾಡಿನಾದ್ಯಂತ ಅತಿ ಹೆಚ್ಚು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದರಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಕನ್ನಡದ ಬಗ್ಗೆ ಅಪಾರ ಅಭಿಮಾನ ಮತ್ತು ಗೌರವವನ್ನು ಬೆಳೆಸಿ ಉಳಿಸಿಕೊಳ್ಳುತ್ತಿರುವವರು ಆಟೋ ಚಾಲಕರು ಎಂದರು. ಕೆಪಿಸಿಸಿ ಸದಸ್ಯರು, ಕಾಂಗ್ರೆಸ್ಸಿನ ಮುಖಂಡರು ಆದ ವಿ ಯೋಗೀಶ್ ರವರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕರ್ನಾಟಕ ಏಕೀಕರಣವಾದಾಗಿನಿಂದ ಇಲ್ಲಿಯವರೆಗೂ ನಾವೆಲ್ಲರೂ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂದು ಕಡಿಮೆಯಾಗುತ್ತಾ ಬಂದಿದೆ. ಆದರೂ ಆಟೋ ಚಾಲಕರು ಮಾತ್ರ ಅತಿ ಹೆಚ್ಚು ಪ್ರೀತಿ ಮತ್ತು ಅಭಿಮಾನದಿಂದ ಯಾವುದೇ ಸಂಬಳ ಸಾರಿಗೆ ಇಲ್ಲದೆ ಇದ್ದರೂ ಇಲ್ಲ ಇಲ್ಲದಿದ್ದರೂ ನೀವು ಮಾತ್ರ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತಾ ಬಂದಿದ್ದೀರಿ ಎಂದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು. ನಂತರ ಮಾತನಾಡಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಸನ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಥಮ ದರ್ಜೆ ಗುತ್ತಿಗೆದಾರರಾದ ನವಿಲೆ ಪರಮೇಶ್ ಅವರು ಮಾತನಾಡಿ, ಸಮಾಜದಲ್ಲಿ ಇಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ನಡೆಯಬೇಕು. ಎಲ್ಲರೂ ಕನ್ನಡ ಅಭಿಮಾನವನ್ನು ಬೆಳೆಸಿಕೊಳ್ಳಬೇಕು. ಆಂಗ್ಲ ಭಾಷೆ ವ್ಯಾಮೋಹವನ್ನು ಬಿಟ್ಟು ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಶಾಲೆಗಳು ಮುಚ್ಚುತ್ತಿರುವುದು ಘೋರ ದುರಂತ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಕನ್ನಡ ಭಾ ಶಾಲೆಗಳಲ್ಲಿ ಕಡ್ಡಾಯವಾಗಿ ಓದಿಸಬೇಕು ಎಂದರು. ಎಲ್ಲರಿಗೂ ಶುಭಾಶಯ ಕೋರಿದರು. ಹಾಗೆ ಜೆಡಿಎಸ್ ಮುಖಂಡರಾದ ಕೆಟಿ ಶಾಂತಕುಮಾರ್ ಅವರು ಮಾತನಾಡಿ, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಕರ್ನಾಟಕ ಧೀಮಂತ ನಾಡು, ಲಲಿತ ಕಲೆಗಳ ತಿಪಟೂರು, ಇಲ್ಲಿನ ಜನ ಹೃದಯ ಶ್ರೀಮಂತರು. ಕನ್ನಡ ಬಳಸಿ, ಕನ್ನಡ ಉಳಿಸಿ. ತಿಪಟೂರಿನ ಹೊನವಳ್ಳಿ ಭಾಗಕ್ಕೆ ಇನ್ನೂ ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟರಿ ಅವಶ್ಯಕತೆ ಇದೆ ಎಂದರು.
ನಂತರ ಹುಚ್ಚಗೊಂಡನಹಳ್ಳಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಬಸವರಾಜರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಿಸಿ ಕನ್ನಡದ ಗರಿಮೆಯನ್ನು ಹೆಚ್ಚಿಸಿದ್ದೀರಿ ಎಂದರು. ನಂತರ ಜಾಕಿ ಗಾರ್ಮೆಂಟ್ಸ್ನ ಮಾನವ ಸಂಪನ್ಮೂಲ ಅಧಿಕಾರಿಯಾದ ಚಂದನ್ ರವರು ಸೇವೆಯಿಂದ ನಿವೃತ್ತಿಗೊಂಡಿದ್ದರಿಂದ ಅವರನ್ನು ಬೀಳ್ಕೊಡುಗೆ ಕೊಟ್ಟು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಜಿಲ್ಲಾ ಸಂಚಾಲಕರು ಆದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ಇಂದು ಪುನೀತ್ ರಾಜ್ಕುಮಾರ್ ರವರ ಸ್ಮರಣಾರ್ಥವಾಗಿ ಜೈ ಮಾರುತಿ ಆಟೋ ಮಾಲೀಕ ಮತ್ತು ಚಾಲಕರ ಸಂಘದವರು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸುತ್ತಾ ಬಂದಿದ್ದಾರೆ. ಈ ನಮ್ಮ ಕನ್ನಡ ಮಾತೃಭಾಷೆಯನ್ನು ಉಳಿಸಿ ಪ್ರತಿಯೊಬ್ಬರೂ ಬೆಳೆಸಬೇಕು. ಕನ್ನಡವೇ ನಮ್ಮ ಉಸಿರು, ಕನ್ನಡಕ್ಕಾಗಿ ನಾವು ದುಡಿಯೋಣ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ ರವರ ಪುತ್ರರಾದ ವಿಶ್ವದೀಪ್ ನಾಗೇಶ್ ಎಲ್ಲ ಪದಾಧಿಕಾರಿಗಳಿಗೂ ನೆನಪಿನ ಕಾಣಿಕೆ ನೀಡಿದರು. ಜಾಕಿ ಗಾರ್ಮೆಂಟ್ಸ್ನ ಸಂಪತ್, ದರ್ಶನ್ ವೇರ್ವೆಲ್ನ ವ್ಯವಸ್ಥಾಪಕರಾದ ಲೋಕೇಶ್, ಈಶ್ವರ್ ಮೋಟಾರ್ಸ್ ಮಾಲೀಕರಾದ ಈಶ್ವರ್, ಸಿದ್ದು ಮೋಟಾರ್ಸ್ನ ಮಾಲೀಕರಾದ ಹರೀಶ್, ಆನಂದ್, ಬೆಳಗರಳ್ಳಿ ಕಾಂಗ್ರೆಸ್ ಮುಖಂಡರಾದ ಕಾಂತರಾಜು, ಭಾಸ್ಕರ್ ಪತ್ರಿಕಾ ಸಂಪಾದಕರಾದ ಭಾಸ್ಕರ್, ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಅಧ್ಯಕ್ಷರಾದ ಟಿ ರಾಜು ಬೆಣ್ಣಿನಹಳ್ಳಿ, ಶುಭಾ ವಿಶ್ವಕರ್ಮ, ಸಂಘದ ಅಧ್ಯಕ್ಷರಾದ ಮಹೇಶ್ ಪುಟ್ಟೇಗೌಡ, ಹರ್ಷಿತ್ ಯತೀಶ್ ಜೌರೇಗೌಡ, ನವೀನ್ ಗಿರಿ, ಅನಿಲ್ ತೇಜು, ನವೀನ್ ಪ್ರಮೋದ್, ಉಮೇಶ್ ಕುಮಾರ್, ರಘು, ಶರತ್ ಗಿಣಿ, ಅಂಬರೀಶ್, ಕೇಶವ ಮುಂತಾದ ಪದಾಧಿಕಾರಿಗಳು ಇದ್ದರು. ಮತ್ತೊಂದು ಈ ಕಾರ್ಯಕ್ರಮದ ವಿಶೇಷವೇನೆಂದರೆ ಸುಮಾರು ಎಂಬತ್ತರಿಂದ ನೂರು ಆಟೋಗಳು ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಶೃಂಗಾರ ಮಾಡಿಕೊಂಡು ತಿಪಟೂರಿನ ಇಂಡೀಸ್ಕೆರೆ ಗೇಟ್ನಿಂದ ನಗರದ ಹಾಸನ ವೃತ್ತದವರೆಗೆ ಮೆರವಣಿಗೆ ಜಾಥಾ ನಡೆಸಲಾಯಿತು. ಇದು ನೋಡಿಗರಿಗೆ ಕಣ್ಮನ ಸೆಳೆಯುವಂತಾಯಿತು. ಒಟ್ಟಾಗಿ ಹೇಳುವುದಾದರೆ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ನಿತ್ಯ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯರೇ ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಜೈ ಮಾರುತಿ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ, ಈ ದಿನ ನಾವು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಆದಾಗಿಂದನೂ ಎಲ್ಲ ಕಡೆ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಆಚರಣೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆದರೆ ಈ ಆಚರಣೆ ಕನ್ನಡ ರಾಜ್ಯೋತ್ಸವ ಆಟೋ ಚಾಲಕರು ಚಾಲಕರು ಮತ್ತು ಮಾಲೀಕರು ಮಾತ್ರ ತುಂಬ ಅದ್ಧೂರಿಯಾಗಿ ವರ್ಷ ವರ್ಷ ನವೆಂಬರ್ ತಿಂಗಳು ಪೂರ್ತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇನಾದರೂ ಇನ್ನೂ ಆಚರಣೆ ನಡೀತಾ ಇದೆ ಅಂದರೆ ನಿಮ್ಮಿಂದ ಮಾತ್ರ ಅಂತ ನಾನಾದರೂ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಕನ್ನಡದ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಆಯೋಜನೆ ಮಾಡಿ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಸಮಾಜದಲ್ಲಿ ಏನು ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ, ಒಂದು ಪೊಲೀಸ್ ಸಿಬ್ಬಂದಿ ಇರಲಿ, ವೈದ್ಯರಿರಲಿ, ಮಿಲಿಟ್ರಿ ಇರಲಿ, ನೌಕರರು, ಸರ್ಕಾರಿ ನೌಕರರಿರಲಿ, ಎಲ್ಲರಿಗಿಂತನೂ ನಿಮ್ಮ ಸೇವೆ ಅಪಾರ. ನೀವು ಸಂಬಳ ತಗೊಂಡೇ ಎಲ್ಲ ನಿಮ್ಮ ಸೇವೆನ ಮಾಡ್ತಾ ಇದ್ದೀರಾ. ಇದೇ ರೀತಿ ಮುಂದೆ ಸೇವೆ ಮಾಡಿಕೊಂಡು ನೀವು ಕೂಡ ನಿಮ್ಮ ಸಮಾಜದಲ್ಲಿ ನಿಮ್ಮ ಒಳ್ಳೆಯ ಒಂದು ಬದುಕನ್ನು ಕಟ್ಕೊಳ್ಳಿ ಅಂತ ಕೇಳಿಕೊಂಡು ಹನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹದಿಮೂರನೇ ಭಾಷೆಯಾಗಿದೆ. ಆದರೆ ನಾಲ್ಕನೇ ಭಾಷೆಯಾಗಿ ಸ್ಥಾನಮಾನವನ್ನು ಪಡೆದಕ್ಕೆ ಕೇಂದ್ರ ಸರ್ಕಾರ ಇದನ್ನ ಅನುಮೋದನೆ ಮಾಡಬೇಕು. ನಾಲ್ಕನೇ ಭಾಷೆಯಾಗಿ ಕನ್ನಡ ಭಾಷೆಯಾಗಿ ಅನುಮೋದನೆ ಆದ್ರೆ ಮುಂದೊಂದು ದಿನಮಾನಗಳಲ್ಲಿ ಕನ್ನಡ ಒಂದು ರಾರಾಜಿಸುತ್ತೆ ಅಂತಕ್ಕಂಥ ಈ ಮಾತುಗಳನ್ನ ಹೇಳ್ತಂತ, ಈಗ ಕನ್ನಡವನ್ನು ನಾವು ಕಲ್ತು ಮಾತಾಡಬೇಕು ಅಂತ ಹೇಳಿ ವಿಶೇಷವಾದ ಮಾಹಿತಿಯನ್ನು ಕೊಟ್ಟಂತ ನಮ್ಮ ಸಂಪತ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಈ ಸಭೆಯನ್ನ ಕುರಿತು ಭಾಸ್ಕರ್ ಸಂಪಾ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾದ ಭಾಸ್ಕರ್ ಸರ್ ಅವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಕನ್ನಡ ರಾಜ್ಯೋತ್ಸವ ಮಾರುತಿ ಆಟೋ ಚಾಲಕರ ಸಂಘ ವತಿಯಿಂದ ಶಂಕರ್ನಾಗ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಸವಿನೆನಪಿಗೋಸ್ಕರ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ನಾನು ತಡವಾಗಿ ವೇದಿಕೆಗೆ ಆಗಮಿಸಿದ್ದೇನೆ. ಎಲ್ಲ ಗಣ್ಯರು ವೇದಿಕೆ ಮೇಲೆ ಇರೋದ್ರಿಂದ ಎಲ್ಲರನ್ನ ಶುಭ ಕೋರ್ತಾ ಈ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ನಮ್ಮ ಮಾರುತಿ ಆಟೋ ಚಾಲಕರ ಸಂಘ ಆಚರಿಸುತ್ತಿರುವುದು ತುಂಬ ಹೃದಯದ ಸಂತೋಷವಾಗಿದೆ. ಹೀಗೆ ಸಮಾರಂಭಕ್ಕೆ ಎಲ್ಲ ಮುಖ್ಯ ಅತಿಥಿಗಳೆಲ್ಲ ಆಗಮಿಸಿದ್ದಾರೆ, ಅವರು ಎಲ್ಲರೂ ಮಾತಾಡಿದ್ದಾರೆ. ನಾನು ಹೆಚ್ಚಿಗೆ ಕನ್ನಡದ ಬಗ್ಗೆ ಮಾತಾಡೋಕ್ಕೆ ನಮ್ಮ ಸಂಪತ್ ಕುಮಾರ್ ಅವರು ಹೇಳ್ದಂಗೆ ನಮಗೆ ಕನ್ನಡದ ಬಗ್ಗೆ ಓರ ಮನ್ಮನೆಗೂ ತಲುಪಬೇಕು. ಇದು ಕನ್ನಡದ ಯಾರ ಸೊತ್ತಲ್ಲ, ಇದು ಎಲ್ಲರ ಕನ್ನಡಿಗರ ಸೊತ್ತು ಅಂತ ಹೇಳ್ತಾ ನಾನು ಕನ್ನಡದ ಬಗ್ಗೆ ಹೆಚ್ಚಿಗೆ ಮಾತಾಡೋದ ವೇದಿಕೆಯಲ್ಲಿರುವ ಗಣ್ಯರಿಗೆ ವಂದಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತನ್ನು ಕೊಟ್ಟಂತ ರಾಜು ಮತ್ತು ಅವರ ಪದಾಧಿಕಾರಿಗಳು, ಮಾರುತಿ ಯುವಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ತಿಳಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ.